Hi all, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬರ್ತಾ ಇದೆಯಾ ಅಥವಾ ಎಷ್ಟು ಅಮೌಂಟ್ ಬರ್ತಾ ಇದೆ ಅಥವಾ ನಾನು ಸುಮ್ಮನೆ ಏನು ಕೆಲಸ ಇಲ್ಲ ಅಂತ ಹೇಳಿ ಯೂಟ್ಯೂಬ್ಗೆ ವೀಡಿಯೋಸ್ನ ಹಾಕ್ತಾ ಇದ್ದೀನಾ ಅಂತ ನಿಮಗೆಲ್ಲ ಡೌಟ್ಸ್ ಇರ್ಬೋದು. ಆ ಎಲ್ಲ ಡೌಟ್ಸ್ಗಳನ್ನು ಇವತ್ತು ಕ್ಲಿಯರ್ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ಅಂದರೆ ನನ್ನ ಸರೌಂಡಿಂಗ್ಸ್ನಲ್ಲಿ ಇರುವಂಥವ್ರು, ಅಂದರೆ ಹಾಗೆ ನನ್ನ ಫ್ಯಾಮಿಲಿಯಲ್ಲಾಗಿರ್ಬೋದು ಅಥವಾ ಫ್ರೆಂಡ್ಸ್ ಸರ್ಕಲಲ್ಲಾಗಿರ್ಬೋದು, ತುಂಬ ಜನ ನನಗೆ ಕ್ವಶನನ್ನು ಕೇಳಿದ್ದೀರಾ. ಅಂದರೆ ನಿಮಗೆ ಯೂಟ್ಯೂಬಿಂದ ಅಮೌಂಟ್ ಬರ್ತಾ ಇದೆಯಾ ಅಥವಾ ಅದರಿಂದ ಏನು ಯೂಸು ಅಂತ ಎಲ್ಲ ತುಂಬ ಜನ ಕೇಳಿದ್ದೀರಾ. ಅವ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ನೀವು ಯೂಟ್ಯೂಬರ್ ಆಗಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ನೀವು ಎಷ್ಟೊಂದು ಎಫರ್ಟ್ ಹಾಕ್ತೀರಾ ನೋಡಿ, ಅದೇ ರಿಟರ್ನ್ ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕೆಲಸ ಆಗಿರ್ಬೋದು, ನೀವು ಎಷ್ಟೇ ಎಫರ್ಟ್ ಹಾಕ್ತೀರಾ ಅದೇ ನಮಗೂ ಕೂಡ ರಿಟರ್ನ್ ಆಗುತ್ತೆ. ಹಾಗೆ ಯೂಟ್ಯೂಬಲ್ಲಿ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಆಯಿತಾ. ಅದನ್ನೆಲ್ಲ ಫಾಲೋ ಮಾಡಿದ್ರೆ ಮಾತ್ರ ನಮಗೆ ಹಣ ಕೂಡ ಬರುತ್ತೆ, ಅಂದರೆ ಮಾನಿಟೈಸೇಷನ್ ಕೂಡ ಆನ್ ಆಗುತ್ತೆ. ಇಲ್ಲ ಅಂದರೆ ಮಾನಿಟೈಸೇಷನ್ ಕೂಡ ಆನ್ ಆಗೋದಿಲ್ಲ, ರಿಜೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಯಾವ ರೀತಿ ಯೂಟ್ಯೂಬಲ್ಲಿ ಎಫರ್ಟ್ ಹಾಕ್ತೀವಿ, ಎಷ್ಟು ಕಷ್ಟಪಡ್ತೀವಿ ನೋಡಿ, ಅದೇ ರಿಟರ್ನ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಯಾವುದೇ ಕೆಲಸಕ್ಕೆ ಹೋದರೂ ಅಷ್ಟೇ, ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ ಅಲ್ವಾ, ಹಾಗೆ ಯೂಟ್ಯೂಬಲ್ಲೂ ಕೂಡ ಒಂದಷ್ಟು ರೂಲ್ಸ್ ಆಗಿರ್ಬೋದು, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಇದೆ. ಅಂದರೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, ಹಾಗೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕು ಆಯಿತಾ. 4000 ವಾಚ್ ಅವರ್ ಅಂದರೆ 1 ಗಂಟೆ ಅಥವಾ 2 ಗಂಟೆ ಅಲ್ಲ, 4000 ಗಂಟೆ ಕಂಪ್ಲೀಟ್ ಆದರೆ ಮಾತ್ರ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಹಾಗೆ ಇನ್ನೊಂದಿದೆ, ಅಂದರೆ ಶಾರ್ಟ್ಸ್ ಮಾಡುವಂಥ 10 ಮಿಲಿಯನ್ ವ್ಯೂಸ್ ಕಂಪ್ಲೀಟ್ ಆಗಿರಬೇಕು, ಹಾಗೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಅವರು ಕೂಡ ಮಾನಿಟೈಸೇಷನ್ ಅಪ್ಲೈ ಮಾಡ್ಬೋದು. ಈ ಥರ ಎಲ್ಲ ಅಪ್ಲೈ ಮಾಡಿದ ನಂತರ ಮಾನಿಟೈಸೇಷನ್ ಆನ್ ಆಗುತ್ತೆ. ಆನ್ ಆದ ನಂತರ ನಮಗೆ $100 ಕಂಪ್ಲೀಟ್ ಆದಮೇಲೆ ನಮ್ಮ ಅಕೌಂಟಿಗೆ ಬರುವಂತಹದ್ದು. ಹಾಗೆ ನಾವೇನಾದರೂ ಅಪ್ಲೈ ಮಾಡುವಂಥ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆದರೆ ಅದು ಕೂಡ ಡಿಲೇ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ನನ್ನ ಒಂದು ಚಾನಲಲ್ಲಿ ಎಷ್ಟು ಪೇಮೆಂಟ್ ಕೌಂಟ್ ಆಗಿದೆ ಅಂದರೆ, ನಾನು ಅಪ್ಲೈ ಮಾಡಿ 2 ವೀಕ್ ಆಯಿತಾ. ನಾನು 2 ವೀಕಲ್ಲಿ ತುಂಬ ವೀಡಿಯೋಸ್ನ ಹಾಕಿಲ್ಲ, ಅಂದರೆ ತುಂಬ ಕಮ್ಮಿ ವೀಡಿಯೋಸ್ನ ಹಾಕಿದ್ದೀನಿ ಆಯಿತಾ. ಹಾಗಾಗಿ ನನಗೆ 2 ವೀಕಲ್ಲಿ $2 ಕಂಪ್ಲೀಟ್ ಆಗಿದೆ. $2 ಅಂದರೆ $1ಗೆ 83 ರೂಪಾಯಿ ಇದೆ, ಹಾಗೆ ಕೌಂಟ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇವಾಗ ನನಗೆ $2 ಕಂಪ್ಲೀಟ್ ಆಗಿದೆ ಆಯಿತಾ. ನಾನು ವೀಡಿಯೋಸ್ನ ಜಾಸ್ತಿ ಹಾಕಿದ್ರೆ ಜಾಸ್ತಿ ಕೂಡ ಆಗ್ತಿತ್ತು. ಬಟ್ ಏನು ಗೊತ್ತಾ, ಕೆಲವೊಬ್ಬರು ಅಂದ್ಕೊಳ್ತಾರೆ ಒಂದ್ಸಲ ವೀಡಿಯೋಸ್ನ ಹಾಕಿದ್ರೆ ನಮಗೆ ಯೂಟ್ಯೂಬಿಂದ ಹಣ ಬರುತ್ತೆ ಅಂತ. ಖಂಡಿತವಾಗ್ಲೂ ಇಲ್ಲ. ನೀವು ಪ್ರತಿದಿನ ವೀಡಿಯೋಸ್ನ ಹಾಕ್ತಾನೆ ಇರಬೇಕಾಗುತ್ತೆ. ಪ್ರತಿದಿನ ವೀಡಿಯೋಸ್ನ ಹಾಕಿದ್ರೆ ಮಾತ್ರ ನಿಮ್ಮ ಚಾನಲ್ನ ಯೂಟ್ಯೂಬ್ ಅವರು ಕೂಡ ರೆಕಮೆಂಡ್ ಮಾಡ್ತಾರೆ. ಬಟ್ ಕೆಲವೊಂದು ಯೂಟ್ಯೂಬರ್ಸ್ನನ್ನು ತುಂಬ ಬೇಗನೆ ರೀಚ್ ಆಗ್ತಾರೆ. ಒಬ್ಬರು ಚಾನಲ್ ತುಂಬ ಬೇಗನೆ ಗ್ರೋ ಆಗುತ್ತೆ, ಬಟ್ ಇನ್ನು ಕೆಲವರ ಚಾನಲ್ ತುಂಬ ಲೇಟಾಗಿ ಗ್ರೋ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆಲ್ಲ ಕೂಡ ಯೂಟ್ಯೂಬೇ ಕಾರಣ ಅಂತಲೇ ಹೇಳ್ಬೋದು. ಒಂದ್ಸಲ ನಮ್ಮ ಲಕ್ ಇದ್ದರೆ ತುಂಬ ಬೇಗನೆ ರೀಚ್ ಆಗ್ತೀವಿ, ಇನ್ನು ಕೆಲವೊಂದ್ಸಲ ಏನು ಮಾಡೋಕ್ಕಾಗೋದಿಲ್ಲ. ಯೂಟ್ಯೂಬಲ್ಲಿ ನೀವು ಎಷ್ಟೇ ಎಫರ್ಟ್ ಹಾಕ್ತೀರಿ ನೋಡಿ, ಅದೇ ನಿಮಗೆ ರಿಟರ್ನ್ ಸಿಗುತ್ತೆ. ಹಾಗಾಗಿ ಡೈಲಿ ವೀಡಿಯೋಸ್ನ ಹಾಕ್ತಾ ಇದ್ದರೆ ಒಂದಲ್ಲ ಒಂದು ದಿವಸ ರೀಚ್ ಆಗೇ ಆಗುತ್ತೆ. ಯೂಟ್ಯೂಬಿಂದ ನೀವು ಕೂಡ ತುಂಬಾ ಅರ್ನ್ ಮಾಡ್ಬೋದು. ಬಟ್ ತುಂಬ ಜಾಸ್ತಿ ಅರ್ನ್ ಮಾಡೋದಕ್ಕಾಗುತ್ತೆ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಬಟ್ ವ್ಯೂಸ್ ಜಾಸ್ತಿ ಇದ್ದರೆ ಖಂಡಿತವಾಗ್ಲೂ ಜಾಸ್ತಿ ಕೂಡ ಅರ್ನ್ ಮಾಡ್ಬೋದು. ನಾವು ಯಾವ ರೀತಿ ಅರ್ನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಲಾಂಗ್ ವೀಡಿಯೋಸ್ ಹಾಕಿದ್ರೆ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ ನೋಡಿ. ಅಡ್ವರ್ಟೈಸರ್ಸ್ ನಮಗೆ ಪೇ ಮಾಡುವಂತಹದ್ದು, ಅದರಲ್ಲಿ ಸ್ವಲ್ಪ ಯೂಟ್ಯೂಬಿಗೆ ಹೋಗುತ್ತೆ, ಇನ್ನು ಸ್ವಲ್ಪ ನಮಗೆ ಬರುತ್ತೆ. ಸೊ ಈ ಥರ ಯೂಟ್ಯೂಬ್ ನಮಗೆ ಪೇಮೆಂಟ್ ಮಾಡುತ್ತೆ. ನೀವೇನಾದರೂ ಕೆಲಸ ಮಾಡ್ತಾ ಇದ್ರೆ ಕೆಲಸನ ಬಿಟ್ಟು ಯೂಟ್ಯೂಬ್ನ ಚೂಸ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ಯಾವಾಗ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. 1 ಇಯರ್ ಆಗ್ಬೋದು ಅಥವಾ 2 ಇಯರ್ ಆಗ್ಬೋದು, ಅಥವಾ ಕೆಲವರಿಗೆ 15 ಡೇಸಲ್ಲೇ ಬರ್ಬೋದು, ಹೇಳೋದಕ್ಕಾಗಲ್ಲ. ನಮ್ಮ ಒಂದು ಲಕ್ ಮೇಲೆ ಯೂಟ್ಯೂಬ್ ಅನ್ನುವಂಥದ್ದು ನಿಂತಿರುತ್ತೆ. ಯೂಟ್ಯೂಬ್ ಮಾಡುವಂಥದ್ದು ತುಂಬ ಈಸಿ ಕೆಲಸ ಕೂಡ ಅಲ್ಲ, ಸ್ವಲ್ಪ ನಮ್ಮ ಕಡೆಯಿಂದ ಎಫರ್ಟ್ ಕೂಡ ಇರಬೇಕು, ಅದಕ್ಕೆ ನಮ್ಮ ಮೈಂಡ್ ಕೂಡ ಸಪೋರ್ಟ್ ಮಾಡಬೇಕು ಅಂತಲೇ ಹೇಳ್ಬೋದು. ನೀವು ಯಾವುದೇ ಒಂದು ಕೆಲಸ ಮಾಡಿ ಆಯಿತಾ, ಹಿಂದೆಯಿಂದ ಮಾತಾಡುವಂಥವ್ರು ಇರ್ತಾರೆ, ಕೆಲವರು ಸಪೋರ್ಟ್ ಮಾಡುವಂಥವ್ರು ಇರ್ತಾರೆ, ಕೆಲವರು ಮುಂದೆಯಿಂದ ಸಪೋರ್ಟ್ ಮಾಡಿ ಹಿಂದೆಯಿಂದ ಮಾತಾಡುವವರು ಇರ್ತಾರೆ. ಸೊ ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಲೈಫ್ ನೀವು ಎಂಜಾಯ್ ಮಾಡಿ. ನೀವು ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಪಾರ್ಟ್ ಟೈಮ್ ಆಗಿ ಫಸ್ಟ್ ತಗೊಳ್ಳಿ. ಬೇಕಂತ ಹೇಳಿದ್ರೆ ನೀವು ಅದರ ಮೇಲೆ ಎಫರ್ಟ್ ಜಾಸ್ತಿ ಹಾಕಿದ್ರೆ ಫುಲ್ ಟೈಮ್ ಆಗಿ ಕೂಡ ತಕ್ಕೊಳ್ಬೋದು. ಬಟ್ ಯೂಟ್ಯೂಬಿಂದ ಪೇಮೆಂಟ್ ಬಂದೇ ಬರುತ್ತೆ. ಬಟ್ ಪ್ರಾಮಾಣಿಕವಾಗಿ ವೀಡಿಯೋಸ್ನ ಮಾಡಿ, ನಿಜವಾಗ್ಲೂ ಯೂಟ್ಯೂಬಿಂದ ನೀವು ಕೂಡ ಅರ್ನ್ ಮಾಡ್ಬೋದು. ಹಾಗೆ ನಂದು ಕೂಡ ಮಾನಿಟೈಸೇಷನ್ ಆನ್ ಆಗಿದೆ. ಇನ್ನೇನು ಸದ್ಯದಲ್ಲೇ ಯೂಟ್ಯೂಬ್ ಆ್ಯಡ್ಸೆನ್ಸ್ ಪಿನ್ ಕೂಡ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋದಕ್ಕೆ $10 ಕಂಪ್ಲೀಟ್ ಆಗಬೇಕಾಯ್ತಾ. ಆ $10 ಕಂಪ್ಲೀಟ್ ಆದಮೇಲೆ ನಮಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ. ಅದನ್ನು ನಾವು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಬೇಕು. ಆನಂತರ $100 ಆದಮೇಲೆ ನಮ್ಮ ಒಂದು ಅಕೌಂಟ್ಗೆ ಅಮೌಂಟು ಬರುತ್ತೆ. ಇಷ್ಟೆಲ್ಲ ಪ್ರೊಸೀಜರ್ಸ್ ಇದೆ. ನಾವು ಯಾವುದಾದ್ರೂ ಒಂದು ಪ್ರೊಸೀಜರಲ್ಲಿ ಏನು ಪ್ರಾಬ್ಲಮ್ ಆದರೆ ನಮಗೆ ಅಮೌಂಟ್ ಬರೋದು ತುಂಬಾ ಲೇಟ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಕೇರ್ಫುಲ್ಲಾಗಿ ಯೂಟ್ಯೂಬ್ನ ಹ್ಯಾಂಡಲ್ ಮಾಡಬೇಕಾಗತ್ತೆ. I hope ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.